Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪ್ರಧಾನಿ narendra modi ಹತ್ಯೆಗೆ ನಡೆದಿದ್ದ ಸ್ಕೆಚ್ಚು ಅನ್ನುವಂಥ ಪ್ರಶ್ನೆ ಇದೀಗ ಹುಟ್ಕೊಳ್ತಾ ಇರೋದು. ಚೀನಾದಲ್ಲಿ ಹತ್ಯೆ ಮಾಡೋದಕ್ಕೆ ಪ್ಲಾನ್ ಆಗಿತ್ತಾ ಅನ್ನುವ ಒಂದು ಭಯಾನಕ ಪ್ರಶ್ನೆ ಈಗ ಕಾಡ್ತಾ ಇದೆ. ಢಾಕಾದಲ್ಲಿ ಯು ಎಸ್ ಅಧಿಕಾರಿ ಸಾವು ಬಿಚ್ಚಿಟ್ಟ ಸ್ಫೋಟಕ ರಹಸ್ಯ. ಅಮೆರಿಕ ಗುಪ್ತಚರ ಸಂಸ್ಥೆ ಸಿಐಎ ವಿರುದ್ಧ ಗಂಭೀರವಾದಂಥ ಆರೋಪ ಇದೀಗ ಕೇಳಿ ಬರ್ತಾ ಇರೋದು. ನೋಡಿ, ಇದು ಅತಿ ದೊಡ್ಡ ಆರೋಪ, ಅದು ಸುಮ್ಮನೆ ಯಾವುದೋ ಆರೋಪ ಅಲ್ಲ. ಈ ಆರೋಪ ಜಾಗತಿಕ ಮಟ್ಟದಲ್ಲಿ ಸಾಕಷ್ಟು ಚರ್ಚೆಗೆ, ಆಘಾತಕ್ಕೆ, ಆತಂಕಕ್ಕೆ ಕಾರಣ ಮಾಡಿಕೊಡ್ತಾ ಇದೆ. ಶಾಂಘೈ ಸಹಕಾರ ಸಂಘದ ಸಭೆಯಲ್ಲಿ ಭಾಗಿಯಾಗಿದ್ರು ಮೋದಿ. ಈ ವೇಳೆ ಮೋದಿ ಹತ್ಯೆಗೆ ಸ್ಕೆಚ್ ಹಾಕಲಾಗಿತ್ತು ಎಂಬ ಆಘಾತಕಾರಿ, ಕಳವಳಕಾರಿ ಮಾಹಿತಿ ಸಿಗ್ತಾ ಇರೋದು. ಈ ವೇಳೆ ಕಾರಲ್ಲಿ ಕರೆದೊಯ್ದಿದ್ದ ರಷ್ಯಾ ಅಧ್ಯಕ್ಷ ಪುಟಿನ್, ಕಾರಲ್ಲಿ ಕರೆದೊಯ್ದು ಮೋದಿಯನ್ನ ಪಾರು ಮಾಡಿದ್ದಾರೆ ಪುಟಿನ್ ಅಂತ ಹೇಳ್ತಾ ಇದ್ದಾರೆ. ಈ ಬಗ್ಗೆ ಆರ್ ಎಸ್ ಎಸ್ ಮುಖವಾಣಿ ಆರ್ಗನೈಸರ್ ಪತ್ರಿಕೆಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಅಮೆರಿಕ ಗುಪ್ತಚರ ಸಂಸ್ಥೆ ಸಿಐಎ ವಿರುದ್ಧ ಗಂಭೀರವಾದಂತಹ ಆರೋಪ ಈ ಮುಖಾಂತರವಾಗಿ ಆಗ್ತಾ ಇರೋದು. ಭಾರತ ಅಮೆರಿಕ ಸಂಬಂಧದಲ್ಲಿ ಬಿರುಕು ಬಿಟ್ಟಿತ್ತು, ಇದೆಲ್ರಿಗೂ ಗೊತ್ತಿರೋ ವಿಚಾರ. ಈ ಹಿನ್ನೆಲೆಯಲ್ಲಿಯೇ ಸ್ಕೆಚ್ ಅನ್ನು ಹಾಕ್ಲಾಗಿದ್ಯಾ ಅನ್ನೋ ಪ್ರಶ್ನೆ, ಸ್ಕೆಚ್ ಅನ್ನು ಹಾಕ್ಲಾಗಿದೆ ಅನ್ನೋ ಗಂಭೀರವಾದಂತಹ ಆರೋಪ. ಭಾರತ ಮತ್ತು ಅಮೆರಿಕದ ಸಂಬಂಧ ಇತ್ತೀಚೆಗೆ ಸ್ವಲ್ಪ ಮಟ್ಟಿಗೆ ಇರ್ಸು ಮುರ್ಸು ಆಗ್ತಿರೋದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಸೊ ಆ ಹಿನ್ನೆಲೆಯಲ್ಲಿಯೇ ಈ ಸ್ಕೆಚ್ ಅನ್ನ ಹಾಕ್ಲಾಗಿತ್ತು ಅನ್ನುವಂಥ ಆರೋಪವನ್ನ ಮಾಡ್ಲಾಗ್ತಾ ಇದೆ. ಯಾಕೆ ಹತ್ಯೆಗೆ ಸ್ಕೆಚ್ ಹಾಕಿದ್ದಾರೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಹೌದು, ಭಾರತ ಮತ್ತು ಅಮೆರಿಕ ಸಂಬಂಧದಲ್ಲಿ ಸ್ವಲ್ಪ ಮಟ್ಟಿಗೆ ಆಗ ಬರ್ತಾ ಇಲ್ಲ, ಅವ್ರ ನಿರ್ಧಾರಗಳು ನಮಗಿಷ್ಟ ಆಗ್ತಾ ಇಲ್ಲ, ಅಥವಾ ನಮ್ಮ ನಿಲುವುಗಳನ್ನ ಅವ್ರು ಒಪ್ಕೊಳ್ತಾ ಇಲ್ಲ. ಸೊ ಹಾಗಿದ್ರೆ ಹತ್ಯೆಗೆ ಸ್ಕೆಚ್ ಹಾಕಿದ್ ಯಾಕೆ? ಚೀನಾದ ನೆಲದಲ್ಲಿ ಮೋದಿ ಹತ್ಯೆ ಮಾಡಿ ಅರಾಜಕತೆ ಸೃಷ್ಟಿಸುವಂತ ನಿರ್ಧಾರನ ಇದ್ರ ಹಿಂದೆ ಈ ತರದೊಂದು ಪ್ಲಾನ್ ಇತ್ತ? ಶಾಶ್ವತವಾಗಿ ಚೀನಾ ಭಾರತವನ್ನ ದೂರ ದೂರ ಮಾಡ್ಬಿಡ್ಬೇಕು ಅನ್ನುವಂಥ ಉದ್ದೇಶ ಏನಾದ್ರೂ ಇತ್ತಾ? ಚೀನಾ ಮತ್ತು ಭಾರತ ಹತ್ರ ಆದ್ರೆ ಲಾಸ್ ಯಾರಿಗೆ ಹೇಳಿ? ಚೀನಾ ಮತ್ತು ಭಾರತದ ಸಂಬಂಧ ಒಳ್ಳೇದಾಗಿತ್ತು ಅಂತಂದ್ರೆ ವ್ಯಾಪಾರ, ವಹಿವಾಟು, ಜಾಗತಿಕವಾಗಿ ಕೆಲವೊಂದಷ್ಟು ನಿಲುವುಗಳು, ಪರಸ್ಪರವಾಗಿ ತೆಗೆದುಕೊಳ್ಳುವಂಥ ನಿರ್ಧಾರಗಳು, ಬದ್ಧತೆ, ಗೌರವ, ಪ್ರೀತಿ, ವಿಶ್ವಾಸ ಎಲ್ಲವೂ ಕೂಡ ಗಟ್ಟಿ ಆದ್ರೆ ಯಾರಿಗೆ ಲಾಸ್ ಆಗತ್ತೆ? ಇದರ ಲಾಭ ಭಾರತ ಮತ್ತು ಚೀನಾಕ್ಕಾಗತ್ತೆ, ಬಟ್ ನಷ್ಟ ಆಗೋದು ಯಾರಿಗೆ? ಸೊ ಆ ಹಿನ್ನೆಲೆಯಲ್ಲಿಯೇ ಭಾರತ ಮತ್ತು ಚೀನಾವನ್ನು ಶಾಶ್ವತವಾಗಿ ದೂರ ಮಾಡಬೇಕು ಅನ್ನುವಂಥ ಉದ್ದೇಶ ಇದರಲ್ಲಿ ಇತ್ತ? ಅರಾಜಕತೆ ಉಂಟಾದ್ರೆ ತನ್ನ ಮಾತು ಕೇಳುವಂತ ಸರ್ಕಾರವನ್ನ ಸ್ಥಾಪಿಸಬಹುದು ಅನ್ನುವಂಥ ಯೋಜನೆ ಇತ್ತ? ಮೋದಿ ಹತ್ಯೆ ಮಾಡೋದಕ್ಕೆ ಬಂದಿದ್ದ ಏಜೆಂಟ್ ನಿಗೂಢವಾಗಿ ಸಾವನ್ನಪ್ಪಿರುವಂಥದ್ದು. ಬಾಂಗ್ಲಾದೇಶದ ಹೋಟೆಲ್ನಲ್ಲಿ ಸಾವಿಗೀಡಾಗಿದ್ದ ಯು ಎಸ್ ಏಜೆಂಟ್.
ಸಿಐಎ ಲೆಕ್ಕಾಚಾರವನ್ನ ಸಂಪೂರ್ಣವಾಗಿ ತಲೆ ಕೆಳಗೆ ಮಾಡಿದ ಭಾರತ ರಾ. ಇದಕ್ಕೆ ಪೂರಕವೆಂಬಂತೆ ಚೀನಾದಲ್ಲಿ ನಡೆದಂತ ಕೆಲವು ಘಟನೆಗಳನ್ನ ನಾವು ಈಗ ರೀಕಾಲ್ ಮಾಡ್ಕೊಳ್ಳೋದಾದ್ರೆ ಸ್ವಲ್ಪ ಮಟ್ಟಿಗೆ ಸಾಮ್ಯತೆ, ಹೊಂದಾಣಿಕೆ ಅನ್ನೋದು ಆಗ್ತಾ ಇದೆ. ಹೌದು, ಅವತ್ತಾಗಿದ್ದು ಈ ತರ ಇತ್ತು, ಮೇ ಬಿ ಮೋಸ್ಟ್ಲಿ ಇದೇ ಕಾರಣಕ್ಕಿರಬಹುದೇನೋ ಅಂತ. ಮೋದಿ ಇದ್ದಂಥ ಹೋಟೆಲ್ಗೆ ದಿಢೀರ್ ಭೇಟಿಯನ್ನ ನೀಡಿದ ರಷ್ಯಾ ಅಧ್ಯಕ್ಷ ಪುಟಿನ್, ಅವತ್ತಿದು ವ್ಯಾಪಕ ಚರ್ಚೆಗೆ ಕಾರಣವಾಗಿತ್ತು. ರಷ್ಯಾ ಅಧ್ಯಕ್ಷರು ದಿಢೀರಂತ ಪ್ರಧಾನಿ narendra modi ಅವರನ್ನು ಭೇಟಿ ಆಗಿದ್ದಾರೆ. ಇದು ಮೊದಲೇ ಪ್ಲಾನ್ ಆಗಿರ್ಲಿಲ್ಲ. ಆದ್ರೆ ಇವರಿಬ್ಬರ ಬಾಂಧವ್ಯ, ಇವರಿಬ್ಬರ ಸ್ನೇಹ ಚೆನ್ನಾಗಾಗ್ತಾ ಇದೆ ಅಂತ ಎಲ್ಲ ಮಾಧ್ಯಮಗಳು ವರದಿ ಮಾಡಿತ್ತು. ಆದ್ರೆ ಅವತ್ತು ಯಾಕೆ ಭೇಟಿ ಕೊಟ್ಟಿದ್ರು ಅನ್ನೋದು ಯಾರಿಗೂ ಗೊತ್ತಿರ್ಲಿಲ್ಲ. ಯಾವತ್ತು ಮೋದಿಗಾಗಿ ಕಾಯದಂತ ಪುಟಿನ್ ಅವತ್ತು ಕಾದಿದ್ರು. ಯಾಕೆ ಕಾಯ್ಬೇಕಾಗಿತ್ತು? ಅದರ ಹಿಂದೆ ಇಷ್ಟೆಲ್ಲ ನಡೆದಿತ್ತಾ? ಈ ಕಾರಣಕ್ಕಾಗಿ ಅವತ್ತು ಕಾದಿದ್ರಾ? ಆಮೇಲೆ ಇಬ್ರು ಒಟ್ಟಿಗೆ ಒಂದೇ ಕಾರ್ನಲ್ಲಿ ತೆರಳಿದ್ರಾ ಅನ್ನೋ ಪ್ರಶ್ನೆ ಈಗ ಎಲ್ರಿಗೂ ಗೋಚರ ಆಗ್ತಾ ಇದೆ. ಶೃಂಗಸಭೆ ನಡೆಯುವಂತ ಸ್ಥಳಕ್ಕೆ ಒಟ್ಟಿಗೆ ಕರೆದೊಯ್ದಿದ್ರು ಪುಟಿನ್. ಇವೆಲ್ಲವೂ ಹತ್ಯೆಯ ಸಂಚನ್ನ ವಿಫಲಗೊಳಿಸಿದಂತ ಪ್ರತಿತಂತ್ರದ ಭಾಗ ಅಂತ ಈಗ ವಿಶ್ಲೇಷಣೆ ಮಾಡ್ಲಾಗ್ತದೆ. ಅವತ್ತು ನಾರ್ಮಲ್ ಆಗಿ ಭೇಟಿ ಕೊಡ್ತಾ ಇದ್ದಾರೆ ಅಥವಾ ನಾರ್ಮಲ್ ಆಗಿ ಒಟ್ಟಿಗೆ ಒಂದೇ ಕಾರ್ನಲ್ಲಿ ಹೋಗಿದ್ದಾರೆ, ಇದೊಂದು ಸಹಜವಾಗಿ ನಡೆದಿದ್ದು. ಅಂದ್ರೆ ಜಾಗತಿಕವಾಗಿ ಒಂದಾಗಿದ್ದೀವಿ, ಒಗ್ಗಟ್ಟಾಗಿದ್ದೀವಿ, ನಮ್ಮ ಸ್ನೇಹ ಬಾಂಧವ್ಯ ಚೆನ್ನಾಗಿದೆ ಅಂತ ತೋರಿಸ್ಕೊಳ್ಳೋದಿಕ್ಕೆ ಅಂತ ಆಗಿದ್ದು ಅಂತ ಭಾವಿಸಲಾಗ್ತಾ ಇತ್ತು. ಅದೇ ತರ ಬಿಂಬಿತ ಆಗಿತ್ತು. ಬಟ್ ಈಗ ವಿಶ್ಲೇಷಣೆ ಆಗ್ತಾ ಇರೋದು ಅವತ್ತು ಹತ್ಯೆಗೆ ಸ್ಕೆಚ್ ಹಾಕಲಾಗಿತ್ತು, ಇದನ್ನ ತಪ್ಪಿಸೋದಕ್ಕೆ ಅಂತ ಇಷ್ಟೆಲ್ಲ ಪ್ಲಾನ್ ಮಾಡಲಾಗಿತ್ತು ಅಂತ. ಘಟನೆಯ ಬಳಿಕ ಭಾರತಕ್ಕೆ ವಾಪಸ್ಸಾಗಿ ಒಗ್ಗಟ್ಟಾಗಿ ಮಾತನಾಡಿದ್ರು ಪ್ರಧಾನಿ ಮೋದಿ. ನಾನು ಚೀನಾಗೆ ಹೋಗಿದ್ರಿಂದ ನೀವು ಚಪ್ಪಾಳೆ ತಟ್ತಾ ಇದ್ದೀರಾ, ನಾನು ಹಿಂದಿಗಿ ಹಿಂತಿರುಗಿದ್ರಿಂದ ನೀವು ಚಪ್ಪಾಳೆಯನ್ನ ತಟ್ತಾ ಇದ್ದೀರಾ ಅಂತ ಗೂಢಾರ್ಥದಲ್ಲಿ ಹೇಳಿಕೆಯನ್ನ ನೀಡಿದ್ರು. ಮತ್ತೊಂದು ತಾಷ್ಕೆಂಟ್ ಘಟನೆಯಂತೆ ಮಾಡುವಂತ ಪ್ರಯತ್ನ ಸಿ I ಎನದ್ದು ಇತ್ತ ಅನ್ನುವಂಥ ಪ್ರಶ್ನೆ ಈಗ ಬಲವಾಗ್ತಾ ಇದೆ. ಇದು ಅತಿ ದೊಡ್ಡ ಆರೋಪ, ಗಂಭೀರವಾದಂಥ ಆರೋಪ. ಇದರ ವೆಯ್ಟೇಜ್, ಇದರ ತೂಕ, ಇದರ ಗಾಂಭೀರ್ಯತೆ ಏನು ಎತ್ತ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಜಾಗತಿಕವಾಗಿ ವಿಶ್ವ ಮಟ್ಟದಲ್ಲಿ ಚರ್ಚೆ ಆಗುವ, ಕಳವಳವನ್ನು ವ್ಯಕ್ತಪಡಿಸುವ ಆಘಾತಕಾರಿಯಾದಂಥ ವಿಚಾರ. ಈಗ ಇದನ್ನ ಆರೋಪಿಸಲಾಗ್ತಾ ಇದೆ, ಬಹಿರಂಗಪಡಿಸಲಾಗ್ತಾ ಇದೆ. ಇದ್ರ ಬಗ್ಗೆ ಯಾರಾದ್ರೂ ರಿಯಾಕ್ಟ್ ಮಾಡ್ತಾರಾ? ಹೌದಾ, ಅವತ್ತು ಆ ಥರ ಹತ್ಯೆಗೆ ಸ್ಕೆಚ್ ಹಾಕಲಾಗಿತ್ತಾ, ಇದು ಗೊತ್ತಾಗಿತ್ತಾ, ಅದಕ್ಕೆ ಇದನ್ನ ತಡೆಯುವಂಥ ನಿಟ್ಟಿನಲ್ಲಿ ಪ್ಲಾನ್ಗಳನ್ನ ಮಾಡಿದ್ರ, ಸ್ಟ್ರಾಟಜಿಗಳನ್ನ ಮಾಡಿದ್ರ, ಯಾರಿಗೂ ಗೊತ್ತಾಗದಂತೆ ಪ್ರಧಾನಿ ಮೋದಿ ಅವರನ್ನ ಸೇಫ್ ಮಾಡಿದ್ರ? ಈ ಎಲ್ಲ ಪ್ರಶ್ನೆಗಳು ಕೂಡ ಈಗ ಹುಟ್ಕೊಳ್ತಾ ಇದೆ. ರಾಜಕೀಯವಾಗಿಯೂ ಕೂಡ ಇದು ಚರ್ಚೆಗೆ ಕಾರಣವಾಗಬಹುದು. ಕೆಲವೊಂದು ಬಾರಿ ಅಮೆರಿಕದ ನಡೆ ಎಷ್ಟರ ಮಟ್ಟಿಗೆ ಆಘಾತಕಾರಿ ಇರುತ್ತೆ ಅನ್ನೋದಕ್ಕೆ ಈ ಥರದ ಘಟನೆಗಳು ನಡೆಯುವಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ.